ವೀಕ್ಷಕರೇ, ಈಗ ಕಿಟ್ಟಿಯ ಎಂಟ್ರಿ ಆಗ್ತಿದೆ. ಅಸಲಿಯ ಆಟ, ಅಸಲಿಯ ಟ್ವಿಸ್ಟ್ ಈಗ ಒಂದು ದೊಡ್ಡ ಮಾರಿ ಹಬ್ಬವೇ ಕಾದಿದೆ. ಯಾಕೆಂದ್ರೆ ವೈಶಾಖನ ಬಗ್ಗೆ ಪ್ರತಿಯೊಂದು ಇಂಚಿಂಚು ಮಾಹಿತಿ ಕಿಟ್ಟಿಗೆ ಗೊತ್ತು, ಮಾನ್ಯತೆ ಬಗ್ಗೆ ಇಂಚಿಂಚು ಮಾಹಿತಿ ಕಿಟ್ಟಿಗೆ ಗೊತ್ತು. ಏನೋ ಪಾಪ ಬದುಕೊಳ್ಳಿ ಅಂತ ವೈಶಾಖನ ಸುಮ್ಮನೆ ಬಿಟ್ಟ. ಆ ಒಂದು ಟೈಮ್ನಲ್ಲಿ ಚಾರು ಮತ್ತೆ ವೈಶಾಖ ತುಂಬಾನೇ ಫೋರ್ಸ್ ಮಾಡಿ ಕೇಳ್ತಾರೆ ಕೃಷ್ಣನನ್ನ, ಯಾರು ನಮ್ಮ ಒಂದು ಕುಟುಂಬಕ್ಕೆ ತೊಂದರೆ ಕೊಟ್ಟಿದ್ದು ದಯವಿಟ್ಟು ಹೇಳು ಕೃಷ್ಣ ಅಂತ. ಆದ್ರೆ ಕ್ಷಮಿಸಿ ಬಿಡೋಣ ಅಂತ ಸುಮ್ಮನೆ ಆಗ್ತಾನೆ. ನೋಡಿ, ಕ್ಷಮಿಸಿ ಬಿಡೋಣ ಅಂತ ಸುಮ್ಮನೆ ಆಗಿದ್ದಕ್ಕೆ ನೋಡಿ ಈಗ ಅವ್ರಿಗೇನೆ ಬತ್ತಿ ಅಂದ್ರೆ ಕೃಷ್ಣನಿಗೇನೆ ಬತ್ತಿ ಇಟ್ಬಿಟ್ಲಿ ವೈಶಾಖ. ಸೊ ಹೀಗಾಗಿ ಈ ಒಂದು ಟೈಮ್, ಈ ಒಂದು ಸಮಯದಿಂದಲೇ ಸೇಡು ತೀರ್ಸ್ಕೊಳ್ಳೋಕೆ ಮುಂದಾಗಿದ್ದಾನೆ ಕೃಷ್ಣ. ಸೊ ಹೀಗಾಗಿ ಎದ್ದು ಬಂದಿದ್ದಾನೆ, ಯಾವ ರೀತಿ ಬಚಾವಾಗಿ ಬಂದ ಅಂತ ಮುಂದಿನ ದಿವಸಗಳಲ್ಲಿ ಎಲ್ಲವೂ ಕೂಡ ಗೊತ್ತಾಗೋದಲ್ಲಿ ತನಕ ವೆಯ್ಟ್ ಮಾಡಬೇಕು. ಸೊ ಅದಕ್ಕೆ ಈಗ ಒಂದು ಎಂಟ್ರಿ ಅಂತ ತೋರಿಸಿದ್ದಾರೆ, ಕಂಪ್ಲೀಟ್ ಆಗಿ ಕೋಪದಲ್ಲಿ ಬರ್ತಾ ಇದ್ದಾನೆ ಕಿಟ್ಟಿ. ನೋಡ್ಬೇಕಿದೆ ಏನಾಗುತ್ತೆ, ಮನೆಗೆ ಎಂಟ್ರಿ ಕೊಡ್ತಾನ. ಈ ಕಡೆ ಬೇರೆ ರಾಮಾಚಾರಿ ಮತ್ತೆ ಚಾರು ಮನೆ ಬಿಟ್ಟು ಹೋಗುವಂತ ಪ್ಲಾನ್ ಏನಂದ್ರೆ ಹಂತಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ಈ ಕಡೆ ಕೋದಂಡ ಮತ್ತೆ ವೈಶಾಖ ನಾವು ಮನೆ ಬಿಟ್ಟು ಹೋಗೋಣ ಅಂತ ಹೇಳ್ತಿರ್ತಾರಲ್ಲ, ಸೊ ಹೀಗಾಗಿ ನೀವು ಮನೆ ಬಿಟ್ಟು ಹೋಗ್ಬೇಡಿ, ನಾವು ಮನೆ ಬಿಟ್ಟು ಹೋಗ್ತೀವಿ, ನೀವು ಇಲ್ಲಿ ಆರಾಮಾಗಿರಿ ಅಂತ ರಾಮಾಚಾರಿ ಕೂಡ ಹೇಳ್ಬಿಟ್ಟು ರೂಮಲ್ಲಿ ಕೂಡ ಹೊರಟು ಹೋಗ್ತಾನೆ. ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡೋದಿಲ್ಲ ಅಂತ ಕೂಡ ತಿಳಿಸ್ತಾನೆ ರಾಮಾಚಾರಿ. ಈಗ ನೋಡಿದ್ರೆ ಕಿಟ್ಟಿ ಕೃಷ್ಣ ಕೂಡ ಬರುವಂತ ಟೈಮ್ ಬಂದೇ ಬಿಡ್ತು. ಸೊ ಹೀಗಾಗಿ ಯಾವ ರೀತಿ ಮನೆಗೆ ಎಂಟ್ರಿ ಕೊಡ್ತಾನೆ, ರಾಮಾಚಾರಿ ಕಂಪ್ಲೀಟ್ ಆಗಿ ಶಾಕ್ ಆಗೋದು ಗ್ಯಾರಂಟಿ. ಅದಕ್ಕಿಂತ ಜಾಸ್ತಿ ಶಾಕ್ ಆಗೋದು ವೈಶಾಖ ಮತ್ತೆ ಮನೆ ತಕ್ಕೆ. ಅಂದ್ರೆ ಕಿಟ್ಟಿ ಪಾತ್ರ ಅಂತ್ಯ ಆಗೋಯ್ತು, ಮುಗಿದೋಯ್ತು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಜೊತೆಗೆ ವೈಶಾಖ ಮತ್ತೆ ಮಾನ್ಯತಾ ಕೂಡ ಅಂದ್ಕೊಂಡಿರ್ತಾರೆ ಹೋಗ್ಬಿಟ್ಟ ಅಂತ. ಆದ್ರೆ ಯಾವ ರೀತಿ ಬದುಕಿ ಬಂದ, ಫೈಟಿಂಗ್ ಏನು ಮಾಡಲೇ ಇಲ್ಲ. ಸೊ ಅದು ಯಾವ ರೀತಿ ಬದುಕಿ ಬಂದ ಅಂತ ಕೂಡ ಒಂದು ರೀತಿಯಲ್ಲಿ ಜನರಿಗೆ ಈಗ ಒಂದು ಕುತೂಹಲ, ಆಶ್ಚರ್ಯವೂ ಕೂಡ ಸ್ಟಾರ್ಟ್ ಆಗಿದೆ. ಕ್ಯೂರಿಯಾಸಿಟಿ ಅಂತ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೋಡೋಣ ಮುಂದೆ ಯಾವೆಲ್ಲ ಟ್ವಿಸ್ಟ್ ಪ್ರಸಾರವಾಗುತ್ತೆ, ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಜನರಿಗಂತೂ ತುಂಬಾನೇ ಈಗ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಕೃಷ್ಣ ಹೇಗೆ ಬಂದಿದ್ದಾನೆ ಅಂತಾನೆ ತಿಳ್ಕೊಳ್ಳೋಕೆ ಜನರು ಈಗ ವೆಯ್ಟ್ ಮಾಡ್ತಿರೋದು. ಸೊ ಕೃಷ್ಣನ ಎಂಟ್ರಿ ಹೇಗಿರುತ್ತೆ, ಅಸಲಿಯ ಒಂದು ಟ್ವಿಸ್ಟ್ ಮಾರಿಯ ಬೆಲವು ಕೂಡ ಕಾದಿರುತ್ತೆ. ವೈಶಾಖಗೆ ಒಂದು ದೊಡ್ಡ ಸವಾಲು ಅಂತಲೇ ಹೇಳ್ಬೋದು. ಇದನ್ನ ಅವಕ್ಕೆ ಗೆಸ್ ಕೂಡ ಮಾಡೋಕ್ಕಾಗೋದಿಲ್ಲ.